ಅಂತ ಹೇಳ್ತಾರೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. बेटी पढ़ने के बाद एक I A S अधिकारी बन गई, बहुत आ, गर्व की बात है. ಆದ್ರೆ ಆ ಬೇಟಿ ಬಗ್ಗೆ ಏನ್ ಮಾತಾಡಿದ್ದಾರೆ ಆ ಬಿಜೆಪಿಯ ಒಬ್ಬ ಎಂ ಎಲ್ ಸಿ ಅಂತ ನಾವು ನೀವು ನೋಡಿದೀವಿ. ಒಬ್ಬ ಹೆಣ್ಮಗಳು, ಹೆಣ್ಮಗಳ ಬಗ್ಗೆ ಗೌರವ ಇದ್ರೆ ಈ ಎಂ ಎಲ್ ಸಿ ರವಿಕುಮಾರ್ನ ಇಮಿಡಿಯೇಟ್ ಆಗಿ ಶಾಸಕ ಸ್ಥಾನ, ಎಂ ಎಲ್ ಸಿ ಮತ್ತೆ ಪಕ್ಷದಿಂದ ಇಮಿಡಿಯೇಟ್ ಆಗಿ bjp ತೆಗಿಬೇಕು, ಮಹಿಳೆಯರ ಮೇಲೆ ಗೌರವ ಇದ್ರೆ. ಇನ್ನೊಂದು, ಇವರು ಸಾಮಾನ್ಯ ಮಹಿಳೆ ಅಲ್ಲ, ಒಬ್ಬ ಅಧಿಕಾರಿ, ಒಬ್ಬ ದಕ್ಷ ಅಧಿಕಾರಿ, ಒಬ್ಬ ಚೀಫ್ ಸೆಕ್ರೆಟರಿ, ಮುಖ್ಯ ಕಾರ್ಯದರ್ಶಿಯಾಗಿ ನಮ್ಮ ರಾಜ್ಯವನ್ನು ಒಂದು ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಅವರು ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ. ಆ ಒಬ್ಬ ತಾಯಿ ಬಗ್ಗೆ ಅವರು ಈ ರೀತಿ ಮಾತಾಡ್ತಾರೆ ಅಂದ್ರೆ ಇವರೊಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಬಿಜೆಪಿಯ ಮೇಲ್ಮನೆಯ ಒಬ್ಬ ಸದಸ್ಯರು ಶ್ರೀ ರವಿಕುಮಾರ್ ಅವರು. ಮೊದಲನೇ ಬಾರಿ ಅಲ್ಲ ಈ ರೀತಿ ಅವ್ರು ಮಾತಾಡ್ತಾ ಇರೋದು. ಇತ್ತೀಚೆಗೆ ಕಳೆದ ತಿಂಗಳು ಅವರು ಒಬ್ಬ ಇನ್ನೊಬ್ಬ ದಕ್ಷ ಅಧಿಕಾರಿ, ಕಲ್ಬು ಕಲಬುರಗಿ ಅಧಿಕಾರಿ ಆದಂತ ಫೌಜಿಯಾ ಖಾನಮ್ ಅವ್ರ ಬಗ್ಗೆ ಏನಂತ ಮಾತಾಡಿದ್ದಾರೆ ನಾವೆಲ್ಲರೂ ಸಹ ನೋಡಿದ್ದೀವಿ. ಆದಂತ ಸಿ ಟಿ ರವಿ ಅವರು ನಮ್ಮ ಮಿನಿಸ್ಟರ್ ಬಗ್ಗೆ ಏನ್ ಮಾತಾಡಿದ್ದಾರೆ ನಾವು ನೋಡಿದ್ದೀವಿ. ಈಗ ಬಿಜೆಪಿಯವರು ಸಂಸ್ಕೃತಿ ಬಗ್ಗೆ, ನಮ್ಮ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಪಾಠ ಹೇಳ್ಕೊಡ್ತಾರಲ್ಲ, ಎಲ್ಲಿ ಹೋಯ್ತು ಮಹಿಳೆಯರ ಬಗ್ಗೆ ಅವ್ರ ಗೌರವ, ಎಲ್ಲಿ ಹೋಯ್ತು? ಈ ರೀತಿ ನಿಜವಾಗ್ಲೂ ನಾವು ದೇಶದ, ನಮ್ಮ ನಾಡಿನ ಜನರು, ಮಹಿಳೆಯರು ನಮಗೆ ಬಹಳ ಬೇಸರ ಆಗಿದೆ. ನಾವು ಮಹಿಳಾ congress ಇಂದ ಇವತ್ತು ಮಂಗಳೂರು ಜಿಲ್ಲೆಯಲ್ಲಿ ಮತ್ತೆ ಡಿ ಸಿ ಸಿಯಿಂದ ಎಲ್ಲರೂ ಇವತ್ತು ಬೀದಿಗೆ ಬಂದು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಒಬ್ಬ ಜನಪ್ರತಿನಿಧಿ ಅಂದ್ರೆ ಏನು? ಜನರನ್ನ ಮಕ್ಕಳ ತರ ನೋಡ್ಕೋಬೇಕು. ಅವರೇ ಈ ರೀತಿ ಒಬ್ಬ ಮಹಿಳೆ ಮೇಲೆ, ಒಬ್ಬ ನಮ್ಮ ಅಧಿಕಾರಿ ಮೇಲೆ, ಚೀಫ್ ಸೆಕ್ರೆಟರಿ ಬಗ್ಗೆ ಈ ರೀತಿ ಮಾತಾಡ್ತಾರೆ ಅಂದ್ರೆ ನಿಜವಾಗ್ಲೂ ಇದು ಬಹಳ ಖಂಡನೀಯ. ಈ ಪರಿಸ್ಥಿತಿ ಎಲ್ಲೋ ಒಂದ್ ಕಡೆ ಆ ಆಗ್ಬಾರ್ದಾಗಿತ್ತು. ಯಾಕಂದ್ರೆ ನಾವು ನಮ್ಮ ದೇಶ ಮುಂದೆ ಹೋಗ್ಬೇಕು. ಎಲ್ಲೋ ಒಂದ್ ಕಡೆ ಬಿಜೆಪಿಯಿಂದ ನಾವು ಹಿಂದೆ ಹೋಗ್ತಾ ಇದೀವಿ. ಮಹಿಳೆಯರು ನಾವು ಪ್ರತಿ ದೇಶದಲ್ಲೂ ಸಹ ನೋಡಿ, ಫಿನ್ಲೆಂಡ್ ಅಲ್ಲಿ ಮೂವತ್ನಾಲ್ಕು ವರ್ಷದಲ್ಲಿ ಒಬ್ಬ ಪ್ರೈಮ್ ಮಿನಿಸ್ಟರ್, ನಮ್ಮ ದೇಶವರು ಬೇಟಿ ಬಚಾವ್ ಭಾರತ್ ಮಾತಾ ಕಿ ಜೈ, ಮಹಿಳೆಯರ ಬಗ್ಗೆ ಅಷ್ಟು ಮಾತಾಡ್ತಾರೆ. ಆದ್ರೆ ಅವ್ರ ಪಕ್ಷದ ಒಬ್ಬ ಕಾರ್ಯಕರ್ತರಲ್ಲ, ಒಬ್ಬ ಶಾಸಕರು ಈ ರೀತಿ ಮಾತಾಡಿದ್ದಾರೆ. ನಾವೆಲ್ಲರೂ ಇವತ್ತು ಬೀದಿಗೆ ಬಂದು ಪ್ರತಿಭಟನೆ ಮಾಡಿದೀವಿ. ನಿಜವಾಗ್ಲೂ ಒಬ್ಬ ಸಾಮಾನ್ಯ ಮಹಿಳೆಯಾಗಿ ನಾವೆಲ್ಲರೂ ಇವತ್ತು ಸಾಂಕೇತಿಕವಾಗಿ ಈ ಪ್ರತಿಭಟನೆ ನಾವು ಮಾಡಿದೀವಿ.
ಈ ವ್ಯಕ್ತಿ, ಈ ರವಿಕುಮಾರ್ ಅವರು ರಾಜೀನಾಮೆ ಕೊಡೋವರೆಗೂ ಅವ್ರ ಪಕ್ಷದಿಂದ ನಿಜವಾಗ್ಲೂ ಮಹಿಳೆಯರ ಮೇಲೆ ಗೌರವ ಇದೆ ಅಂದ್ರೆ ಇಮಿಡಿಯೇಟ್ ಆಗಿ bjp ಅವ್ರನ್ನ ತೆಗಿಬೇಕು. ತೆಗಿಲಿಲ್ಲ ಅಂದ್ರೆ ನಾವು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಾವು ಬೀದಿಗಿಳಿದು ನಾವು ಪ್ರತಿಭಟನೆ ಮಾಡ್ತೀವಿ. ಯಾಕಂದ್ರೆ ನಾವು ನಮ್ಮ ಪಕ್ಷದಲ್ಲಿ ನಮಗೆ ಬಹಳ ಹೆಮ್ಮೆ ಆಗುತ್ತೆ, ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ ಯಾರೇ ಆಗಿರ್ಲಿ ಸಮಾನತೆ, ಗೌರವ ಪ್ರತಿಯೊಬ್ಬ ಮನುಷ್ಯರಿಗೆ, ಪ್ರತಿಯೊಬ್ಬ ಮಹಿಳೆಗೆ ಇರ್ ನಾವು ಸುಮ್ಮನೆ ಇರೋದಿಲ್ಲ ಅಂತ ನಾವು ಹೇಳಕ್ ಬಯಸ್ತೀವಿ.
ಧಿಕ್ಕಾರ ಧಿಕ್ಕಾರ ಎಂಎಲ್ಸಿ ರವಿಕುಮಾರ್ ಅವರಿಗೆ, ಎಂಎಲ್ಸಿ ರವಿಕುಮಾರ್ ಅವರಿಗೆ, ಎಂಎಲ್ಸಿ ರವಿಕುಮಾರ್ ಅವರಿಗೆ. ಈಗ ನಮ್ಮನ್ನು ಉದ್ದೇಶಿಸಿ ನಮ್ಮ ಮಾಜಿ ಸಚಿವರಾದ ಶ್ರೀಮಾನ್ ಅಭಯಚಂದ್ರ ಜೈನ್ ಅವರು ಮಾತಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಇಪ್ಪತ್ತೈದು ವರ್ಷಗಳ ಹಿಂದೆ ಸೇವೆ ಮಾಡಿದ ಒಂದು ಒಳ್ಳೆಯ ವ್ಯಕ್ತಿ ಅಂತಹ.
ಶಾಲಿನಿ ರಜನೀಶ್ ಗೋಯಲ್ ಅವರು ಒಂದು ಬಹಳಷ್ಟು ಅತ್ಯುತ್ತಮ ಒಂದು ಅಧಿಕಾರಿ, ಸಮರ್ಥವಾಗಿ ಈ ಜಿಲ್ಲೆಯಲ್ಲಿ ಕೂಡ ಎ ಸಿ ಆಗಿ ಒಂದು ದಕ್ಷತೆಯನ್ನು ನಿಭಾಯಿಸಿದಂತಹ ಆ ಮಹಿಳೆ, ಅವರ ಕೃತ್ಯ ಅಂತ ನಾನು ಹೇಳಲಿಕ್ಕೆ ಬಯಸಿಕೊಂಡು, ನಿಜವಾಗಿ ಕೂಡ ಅವರ ಏನು ಅವರನ್ನ congress ಖಂಡಿಸುವುದರ ಮುಖಾಂತರ ಇನ್ನಾದರೂ ಕೂಡ.
ಇದಕ್ಕೆ ಉತ್ತರ ಕೊಡಿ. ಇವತ್ತು ನಿಮ್ಮ ಒಬ್ಬ ವಿಧಾನ ಪರಿಷತ್ ಸದಸ್ಯ.